ಸರ್ಕಾರ ಕೂಡ ಇದೇ ಒಂದು ಅಂದರೆ ಏನಂದರೆ ನೆರೆಟಿವನ್ನು ಮಾಡ್ತಿದೆ, ಅಂದರೆ ಬ್ಯಾಂಕಿನಿಂದ ಲೋಪ ಆಗಿದೆ ಅಂತ. ಒಂದು ಖಾಸಗಿ ಮಾಧ್ಯಮದಲ್ಲಿ ಒಂದು ಉತ್ತಮವಾದಂಥ ಆರ್ಟಿಕಲ್ ಬಂದಿದೆ, ಜಸ್ಟ್ ಒಂದು ನಿಮಿಷ ಕೊಡಿ. ಅವರು ಅದರ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ಹಣ ವರ್ಗಾವಣೆಯಲ್ಲಿ ಬ್ಯಾಂಕಿನ ಪಾತ್ರವೇ ದೊಡ್ಡದೆಂದು ಸರ್ಕಾರ ಬಿಂಬಿಸಲು ಹೊರಟಿದೆ ಮತ್ತು ಆ ನಿಟ್ಟಿನಲ್ಲಿ ಪೊಲೀಸರಿಗೆ ದೂರು ನೀಡಿದೆ.
ಓಕೆ.
ಆದರೆ ಹಣ ವರ್ಗಾವಣೆಗೆ ಮುನ್ನ ನಿಗಮದಲ್ಲಿ ನಡೆದಿರುವ ಚಟುವಟಿಕೆಗಳು ಸರ್ಕಾರದ ಹಂತದಲ್ಲಿಯೇ ಏನೋ ನಡೆದಿದೆ ಎಂಬ ಸಂಶಯ ಸೃಷ್ಟಿಸಿದೆ. <clears throat> Number 1, ವಿವಿಧ ನಿಗಮಗಳಿಗೆ ಅನುದಾನ ಹಂಚಿಕೆ ವಿಚಾರವಾಗಿ ಆರ್ಥಿಕ ಇಲಾಖೆ 2023ರಲ್ಲೇ ಮಾರ್ಗಸೂಚಿ ಹೊರಡಿಸಿತ್ತು. ಎಲ್ಲ ನಿಗಮಗಳು ಬ್ಯಾಂಕ್ಗಳಲ್ಲಿ ಇರಿಸಲಾಗಿದ್ದ ಹಣವನ್ನು PD ಖಾತೆಯಿಂದಲೇ ನಿರ್ವಹಿಸುವಂತೆ ಸ್ಪಷ್ಟ ನಿರ್ದೇಶನ ನೀಡಲಾಗಿತ್ತು.
ಅಫ್ಕೋರ್ಸ್.
ಈ ನಿರ್ದೇಶನವನ್ನು ವಾಲ್ಮೀಕಿ ನಿಗಮದಲ್ಲಿ ಪಾಲನೆ ಮಾಡಲ್ಲದಿರುವುದು ಬೆಳಕಿಗೆ ಬಂದಿದೆ. ಹಣಕಾಸು ಇಲಾಖೆಯ ನಿಯಮ ಬದಿಗಿಟ್ಟು ಬ್ಯಾಂಕ್ ಖಾತೆಯಿಂದಲೇ ಆರ್ಥಿಕ ಚಟುವಟಿಕೆ ನಿರ್ವಹಿಸಲು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟವರು ಯಾರು ಎಂಬುದು ತನಿಖೆಯಿಂದ ಬೆಳಕಿಗೆ ಬರಬೇಕಾಗಿದೆ.
ಯಾರು?
ಒಂದು.
ಮೇಡಮ್, ನಾನು ಅವಾಗಲೇ ಓಕೆ
ಎರಡನೇದು ಇವ್ರಿಗೆ ಉತ್ತರ ಸಿಗುತ್ತೆ. ಆವಾಗೆಲ್ಲ ಹೇಳಿದ್ರಲ್ಲ, ಇವ್ರಿಗೆ ಇನ್ನೊಂದು ಉತ್ತರ ಕೂಡ ಸಿಗುತ್ತೆ. ಏನಂತ ಹೇಳಿದ್ರೆ, ನಂಬರ್ 2, ಬೆಂಗಳೂರಿನ ವಸಂತನಗರ ಶಾಖೆಯ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಉಳಿತಾಯ ಖಾತೆ ಹೊಂದಿದ್ದರೂ ಸರ್ಕಾರದ ಅನುಮತಿ ಇಲ್ಲದೆ MG ರಸ್ತೆಯ ಬ್ಯಾಂಕ್ನ ಶಾಖೆಯಲ್ಲಿ ಖಾತೆ ತೆರೆದಿರುವುದು ನಿಯಮಾವಳಿ ಪ್ರಕಾರ ಅಕ್ರಮ. ಮತ್ತೊಂದು ಖಾತೆ ತೆರೆಯಲು ಸರ್ಕಾರ ಸಕಾರಣ ಇರಲಿಲ್ಲ. ಹಣ ವರ್ಗಾವಣೆಗೆ ಪೂರ್ವ ಪೀಠಿಕೆಯಾಗಿ ಈ ಖಾತೆ ತೆರೆಯಲಾಗಿತ್ತೆ ಎಂಬ ಅನುಮಾನವಿದೆ.
ಓಕೆ.
ಮೇಡಮ್, ಇಲ್ಲಿ ಒಂದು ಜಿಲ್ಲಾ ವ್ಯವಸ್ಥಾಪಕರಿಗೆ ಒಂದು ಅಕೌಂಟೇಬಿಲಿಟಿ ಇರುತ್ತೆ ಮೇಡಮ್.
ಅಲ್ಲಿಗೆ ಇದು ಕ್ಲಿಯರ್ ಆಗಿ ಮೊದಲೇ ಪ್ರೀ ಪ್ಲಾನ್ಡ್ ಆಗಿ ಹಗರಣ ಮಾಡಲಿಕ್ಕೆ ಮಾಡಿರುವಂತ ಕೆಲಸ.
ಜಿಲ್ಲಾ ವ್ಯವಸ್ಥಾಪಕರಿಗೆ ಒಂದು ಅಕೌಂಟೇಬಿಲಿಟಿ.